ಎಲ್ಲರಿಗೂ ನಮಸ್ತೆ, welcome back to my YouTube channel. Varamahalakshmi ಹಬ್ಬದ ವಿಧಿವಿಧಾನಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ತುಂಬ ಉಪಯುಕ್ತವಾಗಿದೆ ಅಂದ್ಕೊಂಡಿದ್ದೀನಿ. ಕೊನೆಯವರೆಗೂ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಸೊ ಈ ಸರಿ ಆಗಸ್ಟ್ 16ನೇ ತಾರೀಕು 2024, ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಇನ್ನು ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಇಂಥವರೇ ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ಮಾಡ್ಬೋದು. ತುಂಬ ವಿಜೃಂಭಣೆಯಿಂದನಾರು ಮಾಡ್ಬೋದು ಅಥವಾ ಸಾಧಾರಣವಾಗಾದ್ರು ಮಾಡ್ಬೋದು. ನಮ್ಮ ಕೈಲಿ ಯಾವ ರೀತಿ ಆಗುತ್ತೆ ಆ ಥರ ಈ ಪೂಜೆಯನ್ನು ಮಾಡೋ ಅಂಥದ್ದು. ಇನ್ನು ಈ ವರಮಹಾಲಕ್ಷ್ಮಿ ವ್ರತ ಮಾಡುವಾಗ ಹಿಂದಿನ ದಿನವೇ, ಅಂದರೆ ಗುರುವಾರ, ಕೆಲವೊಂದು ಪೂಜಾ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು. ಅದೇನು ಅಂತಂದರೆ, ಗುರುವಾರನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋ ಅಂಥದ್ದು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ದೇವ್ರ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಳೋ ಅಂಥದ್ದು, ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ, ನಾವು ಈಗ ಮನೆಯೆಲ್ಲ ಈಗ ಊಟ ಮಾಡಿರ್ತೀವಲ್ವ, ಎಂಜಲಾಗಿರುತ್ತೆ. ಸೊ ಮನೆಯೆಲ್ಲ ಸ್ವಚ್ಛಗೊಳಿಸಿ ಒಂದ್ಸರಿ ದೇವರ ಪೂಜೆಗೆ ಬೇಕಾಗಿರುವಂಥದ್ದು ಎಲ್ಲ ವಸ್ತುಗಳನ್ನು ತಯಾರಿ ಮಾಡಿಕೊಳ್ಳುವಂಥದ್ದು. ಅಂದರೆ ಈಗ ಮಡಿಯಿಂದ ಅರಿಶಿಣ ಕುಂಕುಮ ಬಟ್ಲುಗಳನ್ನೆಲ್ಲ ತೊಳ್ಕೊಂಡು ದೇವರಿಗೆ ಇಡುವಂಥದ್ದು ಅರಿಶಿಣ ಕುಂಕುಮ ಬಟ್ಲುಗಳೇ ಬೇರೆ ಇಟ್ಕೊಳ್ಳಿ. ಮತ್ತು ಮುತ್ತೈದೆಯರಿಗೆ ಕೊಡುವಂಥದ್ದು, ಮನೆಗೆ ಬಂದಂಥ ಮುತ್ತೈದೆಯರಿಗೆ ಕೊಡೋವಂಥದ್ದಕ್ಕೆ ಅರಿಶಿಣ ಕುಂಕುಮ ಬಟ್ಲು ಬೇರೆ ಇಟ್ಕೊಳ್ಳಿ. ಫಸ್ಟು ಏನೇನು ಪೂಜೆ ಸಾಮಗ್ರಿಗಳು ಅಂತ ಅಂದರೆ ಅರಿಶಿಣ ಕುಂಕುಮ, ಮತ್ತು ದೇವರಿಗೆ ಹಾಕೋಕ್ಕೆ ಗೆಜ್ಜೆ ವಸ್ತ್ರ, ವೀಳ್ಯದೆಲೆ, ಅಡಿಕೆ, ಮತ್ತು ಒಂಬತ್ತೆಳೆ ದಾರ. ಅಂದರೆ ಈಗ ಹೂವು ಹಾಕಿ ಕೈಗೆ ಮುತ್ತೈದೆಯರು ಕಟ್ಕೊತೀವಲ್ವ, ಪೂಜೆ ಎಲ್ಲ ಆದಮೇಲೆ ಹಸ್ಬೆಂಡ್ ಕೈಲಿ ನಾವು ಕಟ್ಸ್ಕೊಳೋ ಅಂಥದ್ದು, ಅಥವಾ ಹಿರಿಯರು ಕಿರಿಯರಿಗೆ ಕಟ್ಟುವಂಥದ್ದು, ಮನೆಗೆ ಬಂದಂಥ ಮುತ್ತೈದೆಯರಿಗೆ ಕಟ್ಟುವಂಥದ್ದು. ಸೊ ಒಂಬತ್ತೆಳೆ ದಾರಿಗೆ ಕೆಲವೊಂದು ಹೂವುಗಳನ್ನು ಹಾಕಿ ಕಟ್ಕೋಬೇಕು. ಕಟ್ಟಿ 9 ಅಥವಾ 5 ರೆಡಿ ಮಾಡ್ಕೊಂಡು ಮಡಿಕೊಂಡಿರಬೇಕು ಮುಂಚೆಯೇ. ಆಮೇಲೆ ಹಸಿರು ಬಳೆ, ದೇವ್ರಿಗೆ ಬೇಕಾಗುವಂಥ ತುಪ್ಪದ ಬತ್ತಿ, ಇವೆಲ್ಲ ನೈಟೇ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಬತ್ತಿನ ಎಣ್ಣೆಲಿ ನೆನೆಸಿಟ್ಕೋಬೇಕು ತುಪ್ಪದ ಬತ್ತಿನ. ಅದಾದಮೇಲೆ ದೇವರಿಗೆ ರೆಡಿ ಮಾಡೋ ಅಂಥದ್ದು ಈಗ ಕಾಡಿಗೆ, ಈಗ ಕೆಲವೊಬ್ಬರು ಬೆಳ್ಳಿ ಅಥವಾ ಈ ಜರ್ಮನಿ ಸಿಲ್ವರ್ ಅಂತಾರಲ್ಲ, ಆ ಥರ ಮುಖವಾಡಕ್ಕೆಲ್ಲ ರೆಡಿ ಮಾಡ್ಕೊಳೋ ಅಂಥದ್ದು. ಕಣ್ಣಿಗೆ ಕಪ್ಪು ಕಾಡಿಗೆ, ಮತ್ತು ನೈಟೇ ಸೀರೆನ ನೆರಿಗೆ ಮಾಡಿ ದೇವರಿಗೆ ಉಡಿಸ್ಬಿಡಿ. ಅದಾದಮೇಲೆ ಈ ಬೆಳ್ಳಿ ಅಥವಾ ಈ ಮಣ್ಣಿನಲ್ಲಿ ಮಾಡಿದಂತಹ ಲಕ್ಷ್ಮೀ ವಿಗ್ರಹವನ್ನೇ ಬಳಸಿ. ಅದಾದ ನಂತರ ದೇವರಿಗೆ ಸಮರ್ಪಿಸುವಂತಹ ಹೂವು ಅಂದರೆ ಜಾಜಿ, ಮಲ್ಲಿಗೆ, ಗುಲಾಬಿ, ಮತ್ತು ತುಂಬ ಪ್ರಿಯವಾದ ಕಮಲದ ಹೂವು ಲಕ್ಷ್ಮಿಗೆ, ಕೆಂಪು ಹೂ, ಮಲ್ಲಿಗೆ ಹೂ, ಜಾಜಿ ಹೂ, ಇವೆಲ್ಲದನ್ನು ನೈಟೇ ತಂದಿಟ್ಕೊಳ್ಳಿ. ಅದಾದಮೇಲೆ ಹಣ್ಣು ಹಂಪಲುಗಳು ಒಂದು 5 ಥರ ಹಣ್ಣುಗಳನ್ನು ತೊಗೊಂಬನ್ನಿ. ದಾಳಿಂಬೆ, ದ್ರಾಕ್ಷಿ, ಸೇಬು, ಸೀಬೆಹಣ್ಣು, ಈ ಥರ ಹಣ್ಣುಗಳನ್ನೆಲ್ಲ ನೈಟೇ ತೊಗೊಂಬಂದೆಲ್ಲ ರೆಡಿ ಮಾಡಿ ತಟ್ಟೆಲಿ ಜೋಡಿಸಿಟ್ಕೊಳ್ಳಿ.
ಇನ್ನು ಸಾಂಬ್ರಾಣಿ, ಧೂಪ, ಕರ್ಪೂರ, ಗಂಧ ಇದೆಲ್ಲ ನೈಟೇ ರೆಡಿ ಮಾಡಿ ಇಟ್ಕೊಳ್ಳಿ. ಮನೆ ನೆಲ ಒರೆಸ್ಬೇಕಾದ್ರೆ ನೈಟೇ ಸ್ವಲ್ಪ ಗೋಮೂತ್ರ ಎಲ್ಲ ಹಾಕಿ ಮನೆ ಸ್ವಚ್ಛಗೊಳಿಸ್ಕೊಳ್ಳಿ. ಹಾಗೆ ನೈಟೇ ದೇವ್ರ ಫೋಟೋಗೆಲ್ಲ ಅರಿಶಿನ, ಕುಂಕುಮ, ವಿಭೂತಿ ಎಲ್ಲ ಇಟ್ಕೊಳ್ಳಿ. ಹಾಗೂ ನೀವು ದೇವರಿಗೆ ಧರಿಸುವಂತಹ ಒಡವೆಗಳನ್ನು ಮುಂಚೆನೇ ಹಾಲಲ್ಲಿ ಒಂದು ಸತಿ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ಒಂದು ಸತಿ ಸ್ವಚ್ಛಗೊಳಿಸ್ಕೊಂಡು ಇಟ್ಕೊಳ್ಳಿ. ಆಮೇಲೆ ದೇವರಿಗೆ ಧರಿಸಿ. ಇನ್ನು ದೇವರಿಗೆ ತಾಳಿ ಒಂದು ರೆಡಿ ಮಾಡಿ ಇಟ್ಕೊಳ್ಳಿ. ಅರ್ಶಿಣದ ಕೊಂಬಲ್ಲಿ ದಾರ ಕಟ್ಟಿ, ಅರ್ಶಿಣದ ದಾರ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡು ದೇವರಿಗೆ ಹಾಕಿ. ಆಮೇಲೆ ಕಳಸದ ಚೊಂಬು ರೆಡಿ ಮಾಡಿ ಇಟ್ಕೊಳ್ಳಿ. ಕಳಸದ ಚೊಂಬು ಕೂರಿಸುವಾಗ ಕಳಸದ ಚೊಂಬಿಗೆ ನೀರು ತುಂಬಿಸಿ ಅದರೊಳಗೆ ಅರಿಶಿನ, ಕುಂಕುಮ, ಒಂದು ಹೂವು ಮತ್ತು ಒಂದು ಕಾಯನ್ನು ಹಾಕಿ ಪೂಜೆ ಮಾಡಿ ಕುಂಡಿಸಿ. ಅದಾದ ನಂತರ ಕಳಸಕ್ಕೆ ಇಡೋಕ್ಕೆ ಒಂದು ತೆಂಗಿನಕಾಯಿಯನ್ನು ರೆಡಿ ಮಾಡ್ಕೊಳ್ಳಿ. ಕ್ಲೀನಾಗಿ ಅದು ಅಂದರೆ ಸ್ವಲ್ಪ ಎಳನೀರು ಜಾಸ್ತಿ ಇರೋವಂಥದ್ದು, ಜುಟ್ಟು ಜಾಸ್ತಿ ಇರೋವಂಥದ್ದು ಕ್ಲೀನಾಗಿ ನೀರಲ್ಲಿ ಸ್ವಚ್ಛಗೊಳಿಸ್ಕೊಂಡು ಅದ್ರ ಮೇಲೆ ಅರಿಶಿನ ಎಲ್ಲ ಇಟ್ಟು ಕುಂಕುಮ ಇಟ್ಟು ರೆಡಿ ಮಾಡಿ ಕಳಸದ ಚೊಂಬಿಗೆ ಕುಂಡಿಸಿ. ಇನ್ನು ವೀಳ್ಯದೆಲೆ ಕಳಸಕ್ಕೆ 5 ವೀಳ್ಯದೆಲೆ ಇಡಿ. ಅದಾದಮೇಲೆ ಕಳಸದ ಪಕ್ಕ ಬಾಳೆಕಂದು ಮತ್ತು ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಕಬ್ಬಿನ ಜಲ್ಲೆ ಸಿಕ್ಕಿದ್ರೆ ಅದನ್ನು ಕಳಸದ ಪಕ್ಕ ಇಡಿ. ಅದಾದ ನಂತರ ಗುರುವಾರ ದಿನ ಅಂದರೆ ಹಬ್ಬದ ಹಿಂದಿನ ದಿನವೇ ದೇವರಿಗೆ ನೈವೇದ್ಯ ಮಾಡುವಂಥದ್ದು ಏನು ರವೆ ಉಂಡೆ, ಹೋಳಿಗೆ, ನಿಪ್ಪಟ್ಟು, ಚಕ್ಲಿ, ಶಂಕರಪೋಳಿ ಇನ್ನು ಮುಂತಾದ ಯಾವ ಥರ ಥರ ತಿಂಡಿಗಳನ್ನು ದೇವರಿಗೆ ನೈಟೇ ಗುರುವಾರನೇ ಮಾಡಿಟ್ಕೊಳ್ಳಿ. ಇನ್ನು ಮನೆ ಹೊಸ್ಲು ಎಲ್ಲ ಸಾರಿಸಿ ಆದಷ್ಟು ಆದರೆ ನೈಟೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡು ಮುತ್ತೈದೆಯರು ತಲೆ ಸ್ನಾನವನ್ನು ಮಾಡಿಕೊಂಡು ಬಾಗಿಲು ಸಾರಿಸಿ ಅರಿಶಿಣದಲ್ಲಿ ಎಲ್ಲ ಬಾಗಿಲು ಕ್ಲೀನ್ ಬಾಗಿಲಿಗೆಲ್ಲ ಅರಿಶಿನ ಇಟ್ಟು ರಂಗೋಲಿ ಬಿಟ್ಟು ಪೂಜೆ ಮಾಡಿ. ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 4ರಿಂದ 6 ಗಂಟೆ ಒಳಗೆ ಕಳಸ ಕುಂಡಿಸಿ ಪೂಜೆ ಮಾಡಿ. ಸ್ನಾನ ಮಾಡಿದ ನಂತರ ನೀವೇನು ದೇವರಿಗೆ ನೈವೇದ್ಯ ಇಡಬೇಕು ಅಂದ್ಕೊಂಡಿದ್ದೀರ, ಬೆಲ್ಲದ ಅನ್ನ ಅಥವಾ ಕೇಸರಿ ಬಾತು ಅಥವಾ ಸಜ್ಜಿಗೆ ಅದನ್ನು ಮಾಡಿಕೊಂಡು ರೆಡಿ ಮಾಡಿಕೊಂಡು ದೇವರಿಗೆ ನೈವೇದ್ಯಕ್ಕೆ ಮುಂದೆ ಇಟ್ಟು ಅದರ ಜೊತೆ ಬಾಳೆಹಣ್ಣು ಮತ್ತು ನೀವು ಇಡಬೇಕಾಗಿರುವಂತಹ ಹಣ್ಣುಗಳು ಮತ್ತು ಒಂದು ತಟ್ಟೆಯಲ್ಲಿ ಬಾಳೆ, ವೀಳ್ಯದೆಲೆ, ಅಡಿಕೆ ಪ್ರತಿಯೊಂದನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥಿಸಿ. ಅದಾದ ಮೇಲೆ ದೀಪ ಹಚ್ಚಿ, ಆಮೇಲೆ ದೀಪ ಹಚ್ಚಾದಮೇಲೆ ಊದ್ಕಡ್ಡಿ ಪೂಜೆ ಮಾಡಿ ನಂತರ ದೇವರಿಗೆ ಆರತಿ ಮಾಡೋದಂತೂ ಮಿಸ್ ಮಾಡಲೇಬೇಡಿ. ದೇವರಿಗೆ ಆರತಿ ಮಾಡ್ಕೊಳ್ಳಿ, ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಆರತಿ ಮಾಡಿ ದೇವರಿಗೆ. ಆದಷ್ಟು ತುಪ್ಪದ ದೀಪ ಹಚ್ಚಿ. ಅದಾದಮೇಲೆ ದೇವರಿಗೆ ಪ್ರಿಯ ಆಗಿರುವಂಥ ಹೂಗಳನ್ನೆಲ್ಲ ಇಟ್ಟು ಕಳಸ ಪೂಜಿಸಿ. ಇನ್ನೊಂದು ಅರಿಶಿಣದಲ್ಲಿ ಗಣೇಶವನ್ನು ಮಾಡ್ಕೊಳ್ಳಿ. ಮೇಯ್ನು ಅರಿಶಿಣದಲ್ಲಿ ಗಣೇಶ ಮಾಡಿ, ಫಸ್ಟ್ ಗಣೇಶನ ಪೂಜೆ ಮಾಡಿ, ನಂತರ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಮುಂದೆ ಒಂದು ವೀಳ್ಯದೆಲೆ ಮೇಲೆ ಸ್ವಲ್ಪ ಅರಿಶಿಣಕ್ಕೆ ನೀರು ಹಾಕೊಂಬಿಟ್ಟು ಗೋಪುರ ಆಕಾರದಲ್ಲಿ ಅರಿಶಿಣವನ್ನು ಚೆನ್ನಾಗಿ ಮಿದ್ಕೊಂಡು ಗಣೇಶನ ವಿಗ್ರಹ ಮಾಡಿಕೊಂಡು ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಹೂವು ಹಾಕಿ ಅಕ್ಷತೆ ಹಾಕಿ ಪೂಜೆ ಮಾಡಿ. ನಂತರ ಲಕ್ಷ್ಮೀ ದೇವಿಗೂ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಅಕ್ಷತೆ ಹಾಕಿ ಪೂಜೆ ಮಾಡಿ. ಕಳಸ ಯಾವಾಗ ಕದಲಿಸೋದು ಅಂತ ಅಂದರೆ ಅವತ್ತೇ ಶುಕ್ರವಾರ ನೈಟೇ, ಅಂದರೆ ಮುತ್ತೈದೆಯರೆಲ್ಲ ಬಂದು ಅರಿಶಿನ ಕುಂಕುಮ ತಗೊಂಡು ಹೋದ್ಮೇಲೆ ಒಂದು ತೆಂಗಿನಕಾಯಿ ಅಥವಾ ಕಳಸವನ್ನು ಬಲಗಡೆ 3 ಸತಿ ಕದರಿಸಿದರೆ ಕಳಸ ಕದರ್ಸಂಗಾಗುತ್ತೆ. ಸೊ ಶುಕ್ರವಾರ ನೈಟೇ ಆದಷ್ಟು ಕಳಸನ ಕದಲಿಸ್ಕೊಳ್ಳಿ. ಯಾಕಂದರೆ ಈಗ ಶನಿವಾರ ಒಳ್ಳೆ ಟೈಮ್ ಇಲ್ಲ ಅಂತಂದರೆ 3 ದಿನ ಅಥವಾ 5 ದಿನ ಕಳಸ ಮನೇಲಿ ಇಟ್ಕೋಬೇಕಾಗುತ್ತೆ. ಆದ್ದರಿಂದ ಶುಕ್ರವಾರನೇ ಕಳಸನ ಕದಲಿಸ್ಕೊಂಡ್ರೆ ಒಳ್ಳೆಯದು. ಮತ್ತು ಎಲ್ಲಕ್ಕಿಂತ ಮುಂಚೆ ಎಲ್ಲ ಆದಮೇಲೆ ಕೆಂಪು ಆರತಿ ಮಾಡಿ, ಅಂದರೆ ಅರಿಶಿನ ಕುಂಕುಮ ಸ್ವಲ್ಪ ನೀರೆಲ್ಲ ಹಾಕಿ ದೀಪ ಹಚ್ಚಿ ಆರತಿ ಮಾಡೋವಂಥದ್ದು ದೇವರಿಗೆ. ಇನ್ನು ದೇವರಿಗೆ ಸಮರ್ಪಿಸುವಂತಹ ಹೂವುಗಳು ಮತ್ತು ಬಾಳೆಕಂದು ಈ ಎಲ್ಲವನ್ನು ತುಳಿಬಾರ್ದು ಅಂತ ಹರಿಯೋ ನೀರು ಜಾಗಕ್ಕಾಗುವಂಥದ್ದು, ಅಥವಾ ಈ ಮರದ ಬಡ್ಡೆ, ತೆಂಗಿನ ಮರದ ಬಡ್ಡೆಗೆ ತುಣಿಯಲ್ವಲ್ಲ ಅಂಥ ಜಾಗಕ್ಕೆ ಇದನ್ನೆಲ್ಲ ಹಾಕಬೇಕು. ಅದಾದ ನಂತರ ತೆಂಗಿನಕಾಯಿ ಮತ್ತು ಅಕ್ಕಿ ಬಳಸ್ಕೊಂಡು ಕಳಸಕ್ಕಿರೋ ಅಂಥದ್ದು. ಈಗ ಶನಿವಾರ ಅಲ್ವಾ ತೆಗ್ದಿರ್ತೀವಲ್ಲ, ಶುಕ್ರವಾರ ವರಮಹಾಲಕ್ಷ್ಮಿ ಆಗಿರುತ್ತೆ. ಸೋಮವಾರ ಮಾಡ್ಕೊಳೋ ಅಂಥದ್ದು, ಪ್ರಸಾದ ಆಗಿ ಮಾಡ್ಕೊಳೋ ಅಂಥದ್ದು, ಪೊಂಗಲ್ ಏನಾದರೂ ಮಾಡಿಕೊಂಡು ಮನೆಯವ್ರಿಗೆಲ್ಲ ಹಂಚೋ ಅಂಥದ್ದು. ಇನ್ನೊಂದೇನು ಅಂತಂದರೆ ಪೂಜೆ ಎಲ್ಲ ಮಾಡ್ಬೇಕಾದ್ರೆ ಆರತಿ ಮಾಡ್ತೀರಲ್ಲ ನೈಟು, ಆವಾಗ ಯಾವ್ದಾರ ನಾವು ತಪ್ಪು ಮಾಡಿದರೆ ದೇವರ ಪೂಜೆಯಲ್ಲಿ ದಯಮಾಡಿ ಕ್ಷಮಿಸು, ಗೊತ್ತಾಗಲಿಲ್ಲ ಅಂತ ಸಂಜೆ ಆರತಿ ಮಾಡಬೇಕಾದ್ರೇ ದೇವರಿಗೆ ಕೇಳ್ಕೊಳೋ ಅಂಥದ್ದು. ಯಾವ್ದಾರ ಲೋಪದೋಷಗಳಿದ್ರೆ ದಯಮಾಡಿ ಕ್ಷಮಿಸು ದೇವಿ ಅಂತ ಕೇಳ್ಕೊಳ್ಳೋ ಅಂಥದ್ದು.